It's service. ಒಳ್ಳೆ ಕಾಲೇಜ್ ಅನ್ನಿಸ್ಕೊಡೋದು ಫೀಸ್ ನಿಂದಾನೋ ಡೊನೇಷನ್ಸ್ ನಿಂದಾನೋ ಅಲ್ಲ, ಒಳ್ಳೆ ಸ್ಟೂಡೆಂಟ್ಸ್ ಇಂದ.
ಶ್ರೀ ವಿನಾಯಕ ವಿದ್ಯಾಸಂಸ್ಥೆ ಪಿಯುಸಿ ಪರೀಕ್ಷೆಯಲ್ಲಿ ದಾಖಲೆಯ ಫಲಿತಾಂಶ. ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿರುವ ಶ್ರೀ ವಿನಾಯಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ದಾಖಲೆ ಪ್ರಮಾಣದ ಫಲಿತಾಂಶ ಬಂದಿದೆ. ಈ ವಿದ್ಯಾಸಂಸ್ಥೆಯ ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ 96%ರಷ್ಟು ಫಲಿತಾಂಶ ಪಡೆದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಉತ್ತೀರ್ಣರಾಗಿದ್ದಾರೆ. ಇದೇ ವೇಳೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಪಡೆದ ವಿದ್ಯಾರ್ಥಿಗಳು ವಿದ್ಯಾಸಂಸ್ಥೆ ಹಾಗೂ ಬೋಧಕ ವರ್ಗಕ್ಕೆ ತಮ್ಮ ಅಭಿನಂದನೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು ಶ್ರೀಕಾಂತ್ ಅಂತ. ನನ್ನ ತಂದೆ ಹೆಸರು ನಿಂಗಪ್ಪ. ನಾನು ಈ ಶಾಲೆಗೆ 2 ವರ್ಷ ಈ ಶಾಲೆಯಲ್ಲಿ ನಾನು ಓದಿದೆ. ನನ್ನ ಪರ್ಸೆಂಟೇಜ್ ಬಂದುಬಿಟ್ಟು 600ಕ್ಕೆ 576 ಆಯಿತು. ಅಂದರೆ 96% ಆಯಿತು. ಮೂಲತಃ ನಮ್ಮ ಜೀವನ ಅಂತಂದರೆ ಗುಳೆ ಹೊರಡುವುದು. ನಾನು ಕಷ್ಟಪಟ್ಟು ಬಂದೆ ಇಲ್ಲಿಗೆ. ಅಂದರೆ ನಮ್ಮ ಅಪ್ಪಮ್ಮನವ್ರನ್ನ ನೋಡ್ಬೇಕಂತಂದರೆ ವರ್ಷದಲ್ಲಿ ನಾನು 2 ತಿಂಗಳು ಮಾತ್ರ ನಮ್ಮ ಅಪ್ಪಮ್ಮನವ್ರು ನೋಡ್ತಿದ್ದೆ. ಅಂಥದ್ರಲ್ಲಿ ನಾನು 10ನೇ ಕ್ಲಾಸ್ ತನಕ ನಮ್ಮೂರಲ್ಲೇ ಓದಿದೆ. ಅಪ್ಪಮ್ಮನವ್ರು ಅಲ್ಲೇ ಬೆಂಗಳೂರಲ್ಲೇ ದುಡಿತಿದ್ರು. ನಾನು ಖಾಲಿದ್ದಾಗ ಹೋಗ್ತಿದ್ದೆ, ಅಪ್ಪಮ್ಮನವ್ರು ನೋಡ್ಕೊಂಡು ಬರ್ತಿದ್ದೆ. ಅಂಥದ್ರಲ್ಲಿ ನಾನು 10ನೇ ಕ್ಲಾಸ್ ತನಕ ನಮ್ಮೂರಲ್ಲೇ ಮುಗಿಸಿದೆ. ಅಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಆಯಿತು. ಮುಂದೆ ನಮ್ಮ ಎಲ್ಲ ಶಿಕ್ಷಕರು ವಿನಾಯಕ್ ಸಾಲಿಗೆ ಹಚ್ಚಪ್ಪ, ಚೆನ್ನಾಗೈತಿ ಕಾಲೇಜಿಗೆ ಹಚ್ಚು ಅಂತ ಹೇಳಿದರು. ನಾನು ರೊಕ್ಕ ಇರಲಿಲ್ಲ, ಆದರೂ ಏನಾದರೂ ಮಾಡಿದ್ರೆ ಆಯಿತು, ಹೆಂಗಾದರೂ ಮಾಡಿದ್ರೆ ಆಯಿತು ಅಂತಂದು ಸರ್ಗೆ ಹತ್ರ ಹೇಳ್ಕೇಸಿ 9,000ದಲ್ಲಿ 2,000, 1,000 ಬಿಡಿಸ್ಕೊಂಡು ಕೇಸಿ ಈ ಸಾಲಿಗೆ ಹಚ್ಚಿದೆ. ಫಸ್ಟ್ PU ಚೆನ್ನಾಗಾಯಿತು. ಅಂದರೆ ಸೆಕೆಂಡ್ PU ಕೂಡ ಚೆನ್ನಾಗಿ ಬಂದೆ. ಇಲ್ಲಿ ಎಲ್ಲ ಶಿಕ್ಷಕರು ಕೂಡ ಚೆನ್ನಾಗಿ ಪಾಠ ಮಾಡಿದರು ನಮಗೆ ಎಲ್ಲ. ಈ ಒಂದು ನಂದಿಷ್ಟು ಪರ್ಸೆಂಟೇಜ್ ಆಗಬೇಕಂದ್ರೆ ಇವರೇ ಕಾರಣ. ಈ ಶಾಲೆ ಬಗ್ಗೆ ನಾನು ಒಂದು ಮಾತು ಹೇಳ್ಬೇಕಂದ್ರೆ, ಈ ಶಾಲೆ ಜ್ಞಾನ ನೀಡುವ ಒಂದು ದೇಗುಲ. ಇನ್ನು ನಮ್ಮ ನರ್ಸಪ್ಪ ಸರ್ ಬಗ್ಗೆ ಹೇಳ್ಬೇಕಂತಂದರೆ, ಪ್ರತಿಯೊಂದರಲ್ಲಿ ಶಿಸ್ತು, ಶಿಕ್ಷಣ, ಸಾಧನೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಅವ್ರನ್ನ ಸ್ವಲ್ಪ ಅವ್ರನ್ನ ಒಂದು ಹೆಜ್ಜೆನ ಪಾಲಿಸಿದ್ವಿ. ಹಾಗಾಗಿ ಈ ಮಟ್ಟಿಗೆ ನಾವು ಬರೋಕ್ಕೆ ಸಾಧ್ಯ ಆಯಿತು. ಈ ಎಲ್ಲ ಶಿಕ್ಷಕರು ಚೆನ್ನಾಗಿ ಬೋಧಿಸ್ತಾರೆ. ಎಲ್ಲರೂ ಕೂಡ ಚೆನ್ನಾಗಿ ರಿಸಲ್ಟ್ ಮಾಡಿದ್ದಾರೆ. ಈ ಒಂದು ಶಾಲೆ, ಈ ಒಂದು ಕಾಲೇಜು ಮುಂದೆ ಉನ್ನತ ಮಟ್ಟದಲ್ಲಿ ಏರಲಿ ಅಂತ ನಾನು ಆಶಿಸ್ತೀನಿ. Thank you sir.
ನನ್ನ ಹೆಸರು ಸೌಮ್ಯ ಮಲ್ಲಿಕಾರ್ಜುನಯ್ಯ. ನಮ್ಮೂರು ಆನ್ವರಿ. ನಾನು ಈ ಕಾಲೇಜ್ನ ಚೂಸ್ ಮಾಡಿದ್ದು ಬೆಸ್ಟ್ ಚಾಯ್ಸ್ ಅಂತ ನನಗೀಗ ಅನಿಸುತ್ತೆ. ಒಳ್ಳೆಯ ಶಿಕ್ಷಕರ ಇದ್ದ ಕಾರಣ ನನಗೆ ಒಳ್ಳೆಯ ಫಲಿತಾಂಶವನ್ನು ಗಳಿಸೋಕ್ಕೆ ಸಾಧ್ಯವಾಯಿತು. ನಾನು ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ ಶೇಕಡ 569, ಅಂದರೆ 94.83 ಅಷ್ಟು ಅಂಕಗಳನ್ನು ಗಳಿಸಿದ್ದೇನೆ. ಈ ಅಂಕಗಳನ್ನು ಗಳಿಸೋಕ್ಕೆ ನನ್ನ ಎಫರ್ಟ್ ಎಷ್ಟಿತ್ತು, ಅದಕ್ಕೆ ಈಕ್ವಲ್ ಅಷ್ಟೇ ಎಫರ್ಟ್ ನಮ್ಮ ಟೀಚರ್ಸ್ ಕೂಡ ಇತ್ತು. ಅವ್ರು ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಸ್ಟ್ರಿಕ್ಟಾಗಿ ಪಾಠ ಮಾಡೋಕ್ಕಿಂತ ಅವ್ರ ಪ್ರೀತಿಯಿಂದ ನಮ್ಗೆ ಅರ್ಥ ಆಗೋ ಥರ ಪಾಠ ಮಾಡ್ತಾಯಿದ್ರು. ಸ್ಪೆಷಲಿ ಒಬ್ಬೊಬ್ಬರು ಸ್ಟೂಡೆಂಟ್ಗಳಿಗೂ ಎಕ್ಸ್ಟ್ರಾ ಕೇರ್ ತಗೊಂಡು ಅವ್ರು ಯಾವ ಥರ ವೀಕ್ ಇದ್ದಾರೆ ಅದನ್ನು ತಿದ್ದೋಕ್ಕೆ ಟ್ರೈ ಮಾಡ್ತಿದ್ರು. ಪ್ರಿನ್ಸಿಪಾಲ್ ಸರ್ ಅಂತೂ ಸ್ಪೆಷಲಿ ನಾವು ಅಭಿವೃದ್ಧಿ ಆಗೋಕ್ಕೆ ಯಾವ ಥರ ಹಾದಿ ಅಂತ ಯಾವಾಗಲೂ ಬೋಧನೆ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮ ಪೇರೆಂಟ್ಸ್ ಸಹ ಅಷ್ಟೇ ಸಪೋರ್ಟ್ ಇದೆ. ಕಾಲೇಜಲ್ಲಿ ಟೀಚರ್ಸ್ದು ಎಷ್ಟು ಸಪೋರ್ಟ್ ಇತ್ತೋ ನಮ್ಮ ಪೇರೆಂಟ್ಸ್ದು ಮನೆಯಲ್ಲಿ ಅಷ್ಟೇ ಸಪೋರ್ಟ್ ಇದೆ. ನಾನು ಪರ್ಸೆಂಟೇಜ್ ಮಾಡಿರೋದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಮ್ಮ ಪೇರೆಂಟ್ಸು, ಟೀಚರ್ಸು ಎಲ್ಲರಿಗೂ ಹ್ಯಾಪಿ ಇದೆ. ಈ ಕಾಲೇಜಿಗೆ ಹಚ್ಚಿದ್ದು ನನಗೆ ಒಳ್ಳೆ ಚಾಯ್ಸ್ ಅಂತ ಅನ್ಸುತ್ತೆ. ನಮ್ಮ ಸರ್ ಯಾವಾಗಲೂ ಹೇಳ್ತಾ ಇದ್ರು, ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಿದರೆ ಜಾಸ್ತಿ ಪರ್ಸೆಂಟೇಜ್ ಮಾಡ್ಬೋದಂತ. ನಾನು ಸರ್ ಹೇಳಿದ ಮಾತನ್ನೇ ಪಾಲಿಸಿ ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಿದೆ, ಅದೇ ನನ್ನ ಕೈ ಹಿಡಿತು ಅಂತ.
ಕುಟುಂಬದವರು ಇದರಿಂದ ಖುಷಿಯಾಗಿ ತಂದೆ ತಾಯಿಯವರು?
ನಮ್ಮ ಪಪ್ಪ ಇಲ್ಲೇ ಇದ್ದಾರೆ, ಅವರು ಸಖತ್ ಹ್ಯಾಪಿ ಆಗಿದ್ದಾರೆ.
ಮುಂದೆ ನಿಮ್ಮ ಗುರಿ ಏನು?
ನಾನು ನಮ್ಮ ಪ್ರಿನ್ಸಿಪಲ್ ಸರ್ನ ಕೇಳಬೇಕು. ಅವ್ರು ಯಾವ ದಾರಿ ತೋರಿಸ್ತಾರೋ ಆ ದಾರಿಲಿ ನಡಿತೀನಿ. ಆ್ಯಂಡ್ ನಮ್ಮ ಪೇರೆಂಟ್ಸ್ ಯಾವ ದಾರಿ ತೋರಿಸ್ತಾರೋ ಆ ದಾರಿಲಿ ನಡಿತೀನಿ. ನಮ್ಮ ಸರ್ BA optional English ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ಅದೇ ದಾರಿನ ಚೂಸ್ ಮಾಡ್ಬೇಕು ಅನ್ಕೊಂಡೆ.
ನಿಮ್ಮ ಹೆಸರು?
ಸೌಮ್ಯ ಹಿರೇಮಠ.
ನನ್ನ ಹೆಸರು ಮೇಘನಾ. ನನ್ನ ತಂದೆ ಹೆಸರು ಸಿದ್ಧಲಿಂಗಪ್ಪ. ನನಗೆ ಈ ಕಾಲೇಜಲ್ಲಿ ಫಸ್ಟ್ ಹಚ್ಚಿದಾಗ ನನ್ಗೆ ತುಂಬಾ ಹ್ಯಾಪಿ ಇತ್ತು. ಯಾಕಂದರೆ ನಾನು ಇಲ್ಲೇ 10th ಮಾಡಿದ್ದೆ. 8th, 9, 10th ಎಲ್ಲ ಇಲ್ಲೇ ಮುಗಿಸಿದ್ದೆ ನಾನು. ಅಲ್ಲಿ ನನ್ನ ಹೈಯೆಸ್ಟ್ ಪರ್ಸೆಂಟೇಜ್ ಕೂಡ ಆಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲೇ ಕಾಲೇಜ್ ಚೂಸ್ ಮಾಡಿಕೊಂಡೆ. ಹಾಗೂ ನನ್ನ ಫಸ್ಟ್ PU ಕೂಡ ಚೆನ್ನಾಗಿ ಪರ್ಸೆಂಟೇಜ್ ಆಯಿತು. ಸೆಕೆಂಡ್ PU ಕೂಡ ಚೆನ್ನಾಗಾಗಿದೆ. ಇಲ್ಲಿರೋ ಟೀಚರ್ಸ್, ಸರ್ಸ್ ಯಾವ ಯಾವ ರೀತಿ ಅಂದರೆ ಅವರು ಎಲ್ಲರಿಗೂ ಕೇರ್ ಮಾಡ್ತಾರೆ. ಯಾವ ರೀತಿ ಅಂದರೆ ವೀಕ್ಲಿ ಟೆಸ್ಟ್ ಇಡೋ ಮೂಲಕ ಮತ್ತು ಮಂತ್ಲಿ ಟೆಸ್ಟ್ ಇಡೋ ಮೂಲಕ ಎಲ್ಲರನ್ನೂ ಚೆನ್ನಾಗೇ ಕೇರ್ ಮಾಡಿದ್ರು. ಮತ್ತು ಯಾರ್ಯಾರು ಕಮ್ಮಿ ಮಾರ್ಕ್ಸ್ ತೊಗೊತಾರೋ ಅವ್ರಿಗೆ ಜಾಸ್ತಿ ಓದ್ಸೋದಿರಲಿ, ಟೆಸ್ಟ್ ತಗೋದಿರಲಿ, ಕ್ಲಾಸಲ್ಲೇ ಫುಲ್ ಎಲ್ಲರಿಗೂ ಜಾಸ್ತಿ ಜಾಸ್ತಿ ಕೇರ್ ತೊಗೊಂಡು ಇಷ್ಟು ಮಾರ್ಕ್ಸ್ ತಗೋಕ್ಕೆ ಫುಲ್ ಹೆಲ್ಪ್ ಮಾಡಿದ್ರು ನಮ್ಮ ಟೀಚರ್ಸ್. ಹಾಗೂ ಹೆಡ್ ಮಾಸ್ಟರ್ ನಮ್ಗೆ ಎಕನಾಮಿಕ್ಸ್ ಸಬ್ಜೆಕ್ಟ್ ತೊಗೊಂಡ್ರು. ಎಷ್ಟೇ ನಮ್ಗೆ ಅರ್ಥ ಆಗಿಲ್ಲ ಅಂತಂದರು ಅವರು ಹೇಳಿ ಪದೇ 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 ಹೇಳೋಕ್ಕೆ ಅವರು ಇದು ಮಾಡ್ತಿರ್ಲಿಲ್ಲ. ಯಾವಾಗ ಎಷ್ಟು ಸಲ ಕೇಳಿದ್ರು ಅವರು ಹೇಳಕ್ ಮುಂದೆ ಬರ್ತಿದ್ರು. ಈ ರೀತಿಯಾಗಿ ನಾವು ಅವ್ರಿಗಿಷ್ಟು ಮಾರ್ಕ್ಸ್ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಗೆ ಇಷ್ಟು ಸಾಧನೆ ಮಾಡೋಕೆ ನಮ್ಮ ಫ್ಯಾಮಿಲಿನೂ ಕೂಡ ಫುಲ್ ಹೆಲ್ಪ್ ಮಾಡಿದೆ. ನಮ್ಮ ಸರ್ಸ್ ಅವರೆಲ್ಲರೂ ಫುಲ್ ಹೆಲ್ಪ್ ಮಾಡಿದ್ದಾರೆ.
ಫಲಿತಾಂಶ ದಿನ ನಿಮ್ಮ ಮನಸ್ಸಲ್ಲಿ ಏನಿತ್ತು? ಇಷ್ಟು ಸ್ಕೋರ್ ಮುಟ್ಬೋದು ಅಂತ ಏನಾದರೂ?
ನನಗಿಂತ ನಮ್ಮ ಫ್ಯಾಮಿಲಿ, ನಮ್ಮ ಸರ್ಸ್ ಫುಲ್ ನನ್ನ ಮೇಲೆ ಹೋಪ್ ಇಟ್ಕೊಂಡಿದ್ರು. ಚೆನ್ನಾಗೇ ಬಂದಿದೆ.
ನಿಮ್ಮ ಹೆಸರು?
ಮೇಘನಾ.
ಮುಂದಿನ ಗುರಿ ಏನು ನಿಮ್ಮದು?
BCom ಮಾಡಿ ನಮ್ಮ ಸರ್ ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ sir.
My name is Chaitra. I am studied 2 years in only in this college. I have got 90 percentage. I have got this 90 percentage with support my all teachers and parents.
ನನ್ನ ಹೆಸರು ಶ್ವೇತಾ, ತಂದೆ ನಾಗರಾಜು, ನನ್ನ ಊರು ಈರ. ನಾನು ಇಲ್ಲಿ ಫಸ್ಟ್ ಕಾಮರ್ಸ್ ತೊಗೊಂಡಿನಿ. ಇಲ್ಲಿ 600ಕ್ಕೆ 559, ಟೋಟಲ್ ಪರ್ಸೆಂಟೇಜ್ 93 ಆಗಿದೆ. ನಾನು ಇಲ್ಲಿ 5 ವರ್ಷ ಆಯಿತು ಓದಕ್ಕೆ. ಏಡ್ತ್ಗೆ ಇಲ್ಲಿ ಹಚ್ಚಿದ್ದೆ. ಏಡ್ತ್ ಟೆಂತ್ ಇಲ್ಲೇ ಓದಿ ಟೆಂತಿಗೂ ಚೆನ್ನಾಗಿ ಸ್ಕೋರ್ ಮಾಡಿದ್ದೀನಿ. ಫಸ್ಟ್ PU, second PUನು ಇಲ್ಲೇ ಹಚ್ಚಿದ್ದೆ. ಇಲ್ಲೇ ಚೆನ್ನಾಗೈತಂತ ಇಲ್ಲೇ ಹಚ್ಚಿದೆ. ನಾನು ಅಂದ್ಕೊಂಡಿದ್ದೆ 93 ಆಗುತ್ತೆ ನಂದಂತಂದು, ಅಷ್ಟೇ ಆಗಿದೆ. ಇನ್ನೂ ಸ್ವಲ್ಪ ಬರಬೇಕಿತ್ತಂತ ಅನಿಸ್ತಾ ಇತ್ತು. ಅಂದ್ರೂ ಖುಷಿನೇ ಆಗ್ತಾ ಇದೆ. ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅಕ್ಕನು ಚೆನ್ನಾಗಿ ಓದು, ನಿನ್ನ ರಿಸಲ್ಟ್ ಚೆನ್ನಾಗಿ ಆಗ್ಬೇಕು ನೋಡು ಅಂತ ಹೇಳಿದ್ರು. ಮತ್ತು ಸ್ಕೂಲಲ್ಲಿ ಎಲ್ಲ ಟೀಚರ್ಸು ಸರ್ ಚೆನ್ನಾಗಿಯೇ ಹೇಳ್ಕೊಟ್ರು. ಇಲ್ಲಿ ಮಿಡ್ ಟರ್ಮು, ಪ್ರಿಪ್ರೇಟ್ರಿ ಎಲ್ಲ ಎಕ್ಸಾಮು ಬರ್ದಲ್ಲಿಂದ ನನಗೆ ಈಸಿ ಆಗಿತ್ತು ಓದೋಕೆ. ಹಂಗಾಗಿ ನಾನು ಇಷ್ಟು ಸ್ಕೋರ್ ಮಾಡೋಕ್ಕೆ ಸಾಧ್ಯ ಆಯಿತು. ನಾನು ಮುಂದೆ BCom ಇಲ್ಲೇ ಮಾಡ್ಬೇಕಂತ ಮಾಡಿದ್ದೀನಿ.
ಯಾವ ಸಬ್ಜೆಕ್ಟಲ್ಲಿ ಕಮ್ಮಿ ಬಂತು ನಿಮಗೆ?
ನಂದು ಎಕನಾಮಿಕ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕಿತ್ತು ಅನಿಸಿತ್ತು. ಸ್ವಲ್ಪ ಅದ್ರಲ್ಲಿ ಕಮ್ಮಿ ಆದದಕ್ಕೆ ರಿಸಲ್ಟ್ ನಂದು ಕಮ್ಮಿ ಆಗಿದೆ ಅನ್ಸಕತ್ತದೆ.
ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಫೇವ್ರೇಟ್ ಕನ್ನಡ.
ಮುಂದಿನ ನಿಮ್ಮ ಗುರಿ?
BCom ಮಾಡಿ ಇಲ್ಲೇ ವಿನಾಯಕ್ ಕಾಲೇಜಲ್ಲಿ ಹಚ್ಬೇಕಂತ.
ನನ್ನ ಹೆಸರು ಅಂಬಿಕಾ, ತಂದೆ ಗಿರಿಯಪ್ಪ. ನಾನು ಈ ಶಾಲೆಗೆ ಬಂದಿದ್ದು 8th 9th ಸ್ಟ್ಯಾಂಡರ್ಡಿಂದ ಬಂದೀನಿ. 10th 9th ಎಲ್ಲ ಇಲ್ಲೇ ಮುಗಿಸಿದ್ದೀನಿ. ಮತ್ತು ನೆಕ್ಸ್ಟು PUCನೂ ಇಲ್ಲೇ ಬಂದಿದ್ದೀನಿ. ನಂದು 600ಕ್ಕೆ ಟೋಟಲ್ ಪರ್ಸೆಂಟೇಜ್ 551 ಆಗಿದೆ, ಅಂದರೆ 92 ಆಗಿದೆ. ನನ್ಗೆ ಖುಷಿ ಇದೆ. ನಮ್ಮ ಮನೇಲೂ ಎಲ್ಲರೂ ಖುಷಿ ಪಟ್ಟಿದ್ದಾರೆ 92 ಆಗಿದೆ ಅಂತ. ನಾನು ಇಷ್ಟು 92 ತಗೋಕ್ಕೆ ಕಾರಣನೇ ಈ ಶಾಲೆ. ಇಲ್ಲಿ ಚೆನ್ನಾಗಿ ಶಿಕ್ಷಕರನ್ನು ಬೋಧನೆ ಮಾಡಿದ್ದಾರೆ. ನನಗೆ ಫುಲ್ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಈ ಕಾಲೇಜಲ್ಲಿ ಫುಲ್ ಚೆನ್ನಾಗಿ ಇದು ಮಾಡಿದರು. ಮತ್ತು ವೀಕ್ಲಿ ಟೆಸ್ಟ್ ನಡೆಸ್ತಾ ಇದ್ರು, ನಮಗೆ ಮಂತ್ಲಿ ಟೆಸ್ಟ್ ನಡೆಸ್ತಾ ಇದ್ರು. ಶನಿವಾರ ಶನಿವಾರ ಟೆಸ್ಟ್ ಮಾಡ್ತಿದ್ವಿ. ಮತ್ತು ಹಂಗೆ ಇಂಗ್ಲೀಷು ಯೂನಿಟ್ ಟೆಸ್ಟ್ ಬರೆಸ್ತಾ ಇದ್ರು ಡೈಲಿ. ಚೆನ್ನಾಗಿ ಬೋಧನೆ ಮಾಡಿದ್ದಾರೆ. ನನ್ಗೆ ಹಂಗೆ ಖುಷಿ ಆಗಿದೆ 92 ಬಂದಿದೆ ಅಂತ.
ನೀವು ಎಲ್ಲಿವರೆಗೆ ಟಾರ್ಗೆಟ್ ಇಟ್ಕೊಂಡಿದ್ದೀಮ್ಮ?
600 ಮಾರ್ಕ್ಸಲ್ಲಿ ಯಾವ್ದು ಮುಟ್ಟೋ ಟಾರ್ಗೆಟ್ ಇಟ್ಕೊಂಡಿದ್ದೀರಿ?
ನಂದು 95 ಬರುತ್ತಾ ಅಂತ ಅನ್ಕೊಂಡಿದ್ದೆ ಸರ್. ನಂದು ಸ್ವಲ್ಪ ಹಿಸ್ಟ್ರಿಲಿ ಕಡಿಮೆ ಆಗಿದೆ.
ನಿಮ್ಮ favourite subject?
Political science.
ಮುಂದಿನ ನಿಮ್ಮ ಗುರಿ?
ಮುಂದೆ BA ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್, ನೋಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನೂರು ಹೇಮನೂರು. ನನ್ನ ಹೆಸರು ಭೀಮವ್ವ, ನಮ್ಮ ಅಪ್ಪನ ಹೆಸರು ಹುಸೇನಪ್ಪ. ನಾ ಫಸ್ಟು 1 ಟು 10th ಹೇಮನೂರೇ ಓದಿರೋದು. ನಮ್ಮದು ದೇವದುರ್ಗ ತಾಲೂಕು. ಫಸ್ಟ್ 10th ಮುಗ್ದಿಂದ ಎಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತ ಭಾಳ ಗೊಂದಲ ಆಯಿತು. ಎಲ್ಲರೂ ಇಲ್ಲೇ ದೇವದುರ್ಗ ಚೆನ್ನಾಗೈತಲ್ಲ, ಇಲ್ಲೇ ಮಾಡು ಅಂತ ಹೇಳಿದ್ರು. ಆದರೆ ಇಲ್ಲಿ ಹಾಸ್ಟೆಲ್ ವಾರ್ಡನ್ ನಮ್ಮ ಮೇಡಮ್ ಅವರೇ, ನಮ್ಮ ರಿಲೇಷನ್ಸೇ ಆದ್ರಲ್ಲ, ಅದ್ರ ಸಲುವಾಗಿ ಹಟ್ಟಿ ಚೆನ್ನಾಗೈತಿ, ಹಟ್ಟಿಗೆ ಹಚ್ರಿ, ವಿನಾಯಕ ಕಾಲೇಜ್ ಚೆನ್ನಾಗೈತಿ ನೋಡು ಅಂದರು. ನಮ್ಮ ಹೇಮನೂರಿಂದ ಐದು ಜನ ಬಂದಿದ್ವಿ ನಾವು. ಮತ್ತು ಸೆಕೆಂಡ್ ಪಿಯುಗೆ ಇನ್ನೊಬ್ರು ಫ್ರೆಂಡ್ ಬಂದು, ಟೋಟಲ್ ಆರು ಜನ ನಾವು ಇಲ್ಲಿ ಓದಿರೋದು. ಈಗ ಸೆಕೆಂಡ್ PU result 91 ಆಗಿದೆ. ನಮಗೂ ಭಾಳ ಖುಷಿಯಾಗಿದೆ, ನಮ್ಮ ಮನೆಗೂ ಭಾಳ ಖುಷಿಯಾಗೈತಿ. ಇನ್ನೂ ಸ್ವಲ್ಪ ಆಗಬೇಕಾಗಿತ್ತು, ಪರವಾಗಿಲ್ಲ, ಇಷ್ಟಾದದ್ದೇ ಖುಷಿ ಸರ್ ನಮ್ಗೆ.
ಯಾವ ಸಬ್ಜೆಕ್ಟಲ್ಲಿ ವೀಕ್ ಆಯಿತು?
English sir.
ಮುಂದೆ ಏನು
LLB sir. Thank you sir. ಹೇಮನೂರಿಂದ ಬಂದಿರೋದು ಆರು ಜನ. ಆರು ಜನದಲ್ಲಿ ಒಬ್ಳು ಗರ್ಲ್ಸ್ ಕಾಲೇಜ್ ಅಡ್ಮಿಷನ್ ಮಾಡಿರೋದು. ಇನ್ನು ಉಳ್ಕಿದ್ದು ಐದು ಜನ ಇಲ್ಲಿ ನಾವು ಮಾಡಿದ್ವಿ. ಭವ್ಯಶ್ರೀ 85 ಮಾಡ್ಯಾಳ ಸರ್, ಸಾವಿತ್ರಿ 82, ಸಹನಿಕಾ 87 ಕಾಮರ್ಸ್, ಮೌನೇಶ್ವರಿ 84 sir, Bhavani 82 sir.
ನಿಮ್ಮ ಪರ್ಸೆಂಟೇಜು?
91 sir ನಂದು. ಹಾಂ ಸರ್.
ನನ್ನ ಹೆಸರು ಶಶಿಕಲಾ, ನನ್ನ ತಂದೆ ಹೆಸರು ಮಲ್ಲಯ್ಯ. ನಮ್ಮೂರು ಬಂದ್ಬಿಟ್ಟು ಇಲ್ಲಿ ಚಿಕ್ಕನಾಗ್ನೂರು. ನಾನು 1ಲೇಸಿಂದ 10th ತನಕ ಚಿಕ್ಕನಾಗ್ನೂರಲ್ಲಿ ಓದಿದ್ದೇನೆ ಮತ್ತು ಕಾಲೇಜು ಹಟ್ಟಿಲಿ ಓದಿದ್ದೀನಿ. ನನ್ನ ಪರ್ಸೆಂಟೇಜ್ ಬಂದು 100ಕ್ಕೆ 93. ಮತ್ತು 93 ಮಾಡಿದ್ದಕ್ಕೆ ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಕಾಲೇಜಲ್ಲಿ ಎಲ್ಲರಿಗೂ ತುಂಬ ಖುಷಿ ಪಟ್ಟಿದ್ದಾರೆ ಮತ್ತು ನನಗೂ ತುಂಬ ಖುಷಿ ಇದೆ. ನಂದು 95 ಆಗುತ್ತೆ ಅನ್ಕೊಂಡಿದ್ನಿ, ಆದರೆ 93 ಆಯಿತು ಅಂದ್ರೂ ಖುಷಿ ಇದೆ.
ವಿನಾಯಕ ಶಾಲೆಯಲ್ಲಿ ಓದಿದ್ದು ಎಷ್ಟು ಹೆಮ್ಮೆ ವಿಷಯ?
ತುಂಬ ಹೆಮ್ಮೆಯ ವಿಷಯ. ಇಲ್ಲಿ ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾರೆ ಮತ್ತು ಎಲ್ಲರೂ ಪ್ರಾಕ್ಟೀಸ್ ಮಾಡಿಸೋದ್ರ ಮೂಲಕ ಎನ್ಕರೇಜ್ ಮಾಡ್ತಾರೆ. ಅದರಿಂದ ವಿನಾಯಕ ಸ್ಕೂಲ್ ಬೆಸ್ಟ್ ಅಂತ ಹೇಳ್ಬೋದು. ಇಡೀ ಸ್ಕೂಲಲ್ಲಿ ಇದು ಬೆಸ್ಟ್ ಸ್ಕೂಲ್. ಎಲ್ಲರೂ ಇಲ್ಲೇ ಅಡ್ಮಿಷನ್ ಮಾಡಿಸ್ಬೇಕು. ಸ್ಕೋರ್ ಮಾಡೋಕ್ಕೆ ತುಂಬ ಈಸಿ ಆಯ್ತು ಇಲ್ಲಿ.
ಈ ಫಲಿತಾಂಶ ಬರೋಕ್ಕಿಂತ ಬಿಫೋರ್ ಇಷ್ಟು ಪರ್ಸೆಂಟೇಜ್ ನಾವು ಮಾಡ್ಬೋದು ಅಥವಾ ರಿಸಲ್ಟ್ ಬರ್ಬೋದು ಅಂತ ಏನಾದರೂ ಗೊಂದಲ ಇತ್ತಾ ಮನಸ್ಸಲ್ಲಿ?
ಈ 95 ಆಗುತ್ತೆ ಅನ್ಕೊಂಡಿದ್ನಿ ರೀ, ಆದರೆ 93 ಆಯಿತು ಅಂದ್ರೂ ಖುಷಿ.
ಯಾವ ಸಬ್ಜೆಕ್ಟಲ್ಲಿ ವೀಕ್ ಆಯ್ತು ಮ್ಯಾಮ್?
ನಂದು ಇಂಗ್ಲೀಷ್ ಸ್ವಲ್ಪ ವೀಕ್ ಆಯ್ತು ರೀ, ಇಂಗ್ಲೀಷ್ ಒಂದು.
ಮುಂದೆ ನಿಮ್ಮ ಗುರಿ ಏನು?
ನಮ್ಮದು ಆರ್ಟ್ಸ್, ಇಲ್ಲೇ ವಿನಾಯಕ ಸ್ಕೂಲಲ್ಲಿ ಆರ್ಟ್ಸ್ ಮಾಡಿ ಈಗ BA ಮಾಡ್ಬೇಕು ಅನ್ಕೊಂಡಿನಿ ರೀ. ಸರ್ ನರ್ಸಪ್ ಸರ್ನ ಕೇಳಿ ಆಪ್ಷನಲ್ ಇಂಗ್ಲೀಷ್ ಮಾಡ್ಬೇಕು ಅನ್ಕೊಂಡು ಏನಾಗ್ತದೆ.
ಕ್ಲಾಪ್ಸ್ ಹಾಕ್ರಿ.
ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯ
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.